ಕೊಡುವಾಗ ಕೋಲಾರ ಜಿಲ್ಲೆಯಲ್ಲಿ ಟೊಮೊಟೊ ಪ್ರತಿ ವರ್ಷ ಎಷ್ಟು ಟನ್ ಬೆಳೀತಾರೆ, ಅದರಲ್ಲಿ ಎಷ್ಟು ಇಳುವರಿ ಅಂತ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಕ್ಲಿಯರ್ ಆಗಿದೆ. ಟೊಮೊಟೊ ಬೆಳೆಗಾರರಿಗೆ ಏನಿದೆ ಸಂಕಷ್ಟ ಏನಿದೆ, ಇಡೀ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಯಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ ಮೂವತ್ತರಿಂದ ಐವತ್ತು ಸಾವಿರ ಟೊಮೊಟೊ ಪ್ರಗತಿಪರ ರೈತರ ಬೆಳೆ ಬೆಳೆದಾಗ ಇಷ್ಟು ಇಳುವರಿ ಆಗತ್ತೆ ಅಂತ ಹಾಕಿದ್ದಾರೆ. ಒಂದು ಕೋಲಾರ ಜಿಲ್ಲೆಯಲ್ಲಿ ಐದು ಲಕ್ಷ ಅರವತ್ತೊಂದು ಸಾವಿರ ಟನ್ ಬೆಳೆ ಬೆಳೀತಾರೆ ಅಂತ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಹತ್ತತ್ರ ಐದು ಲಕ್ಷ ಟನ್ ಟೊಮೊಟೊ ಬೆಳೀತಾರೆ ಅಂತಂದ್ಬಿಟ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನನ್ನ ಸಮಸ್ ನನ್ನ ಕ್ಷೇತ್ರದ ರೈತರ ಸಮಸ್ಯೆ ಏನಂದ್ರೆ, ಟೊಮೊಟೊ ಬೆಳೆಗೆ ವೈರಸ್ಸು, ಕೀಟ, ರೋಗಗಳು ತಗುಲ್ದಾಗ, ಹವಾಮಾನ ವೈಪರೀತ್ಯ ಇದ್ದಾಗ, ಇಳುವರಿ ಕಡಿಮೆ ಆದಾಗ, ಬೆಳೆ ನಷ್ಟ ಆದಾಗ, ಮಳೆಯಿಂದನೋ ಅಥವಾ ರೈತರಿಗೆ ನಷ್ಟ ಆದಾಗ ಎಷ್ಟು ರೈತರಿಗೆ ಮತ್ತೆ ಆ ಒಂದು ರೈತರು ಕೆಲಸ ಟೊಮೊಟೊ ಬೆಳೆಯುವಂತವ್ರ ಹತ್ರ ಒಂದು ರೈತರ ಹತ್ರ ಐದರಿಂದ ಹತ್ತು ಜನ ರೈತ ಕಾರ್ಮಿಕರು ಕೆಲಸ ಮಾಡಿದಾಗ ಅವ್ರ ಜೀವನ ಏನಾಗ್ಬೇಕು? ಬೆಳೆ ಬೆಳೆದಾಗ ನಮ್ಮ ರೈತರು ಬೆಲೆ ಸಿಕ್ಕದೇ ಇದ್ದಾಗ ರೋಡಲ್ಲಿ ಹಾಕಿರ್ತಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೇಳಿದ್ದೀನಿ, ಅವರು ಸಚಿವರು ಉತ್ತರ ಕೊಡ್ಲಿ.
ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ಸರಿ ಇದೆ, ಉತ್ತರ ಡೀಟೇಲ್ ಕೊಟ್ಟಿದ್ದಾರೆ, ಮಂತ್ರಿಯವರು ಇಲ್ಲ. ಬಟ್ ಆದರೆ ಟೊಮೊಟೊ ಕೆಲವೊಮ್ಮೆ ನಮ್ಮ ಕೋಲಾರ, ಮಂಡ್ಯ ಇಲ್ಲೆಲ್ಲ ಸರ್ವೇ ಸಾಮಾನ್ಯವಾಗಿ ರೇಟ್ ವ್ಯತ್ಯಾಸ ಆದಾಗ ಸಂಪೂರ್ಣವಾಗಿ ಬಹಳಷ್ಟು ತೊಂದರೆಗೀಡಾಗ್ತಕ್ಕಂಥ ರೈತರನ್ನ ನಾನು ಸಹ ಸ್ವತಃ ನೋಡಿದ್ದೀನಿ. ಆದರೆ ಮೇಡಮ್ ಏನು ಹೇಳಿದ್ದಾರೆ ರೂಪಾ ಅವರು, ನಾವೀಗ ಅದಕ್ಕೆ ಪರಿಹಾರ ಒಂದು ಆ ಕಾಯಿಲೆಗೆ ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಸಂಶೋಧನಾ ಇಲಾಖೆಯಿಂದ, ನಮ್ಮ ತೋಟಗಾರಿಕೆ ಸಂಶೋಧನಾ ಕೇಂದ್ರದಿಂದ ನಾವು ಮುಂದಿನ ದಿನಗಳಲ್ಲಿ ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಅದನ್ನ ಆಗಲೇ ಸೂಚನೆ ಕೊಟ್ಟಾಗಿದೆ. ಇನ್ನು ಅವರಿಗೆ ಇಲ್ಲೇ ಡೈರೆಕ್ಟ್ರು ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಸೂಚನೆ ಕೊಟ್ಟು ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಇನ್ನು ಯಾವುದೇ ಜಿಲ್ಲೆಯಲ್ಲಿ ಇರ್ಬೋದು, ಟೊಮೊಟೊಗೆ ಈ ಕಾಯಿಲೆ ಬರ್ತಕ್ಕಂಥದ್ದನ್ನ ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಕ್ರಮವನ್ನು ಸೀರಿಯಸ್ ಆಗಿ ತಗೋತೀವಿ. ಬಟ್ ಈ ಹವಾಮಾನ ವ್ಯತ್ಯಾಸದಿಂದ ಆಗ್ತಕ್ಕಂಥ ವ್ಯತ್ಯಾಸದಿಂದ ರೇಟು ಬಹಳ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ರೇಟ್ ಕಡಿಮೆ ಇದರಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ ಇದೆ, ಅವರು ಅದನ್ನ ತೀರ್ಮಾನ ತಗೊಂಡು ನಮ್ಮ ಸರ್ಕಾರಕ್ಕೆ ಕಳಿಸ್ಬೇಕಾಗತ್ತೆ. ಸರ್ಕಾರ ಸಬ್ ಕಮಿಟಿಗೆ ತಂದು ಇಲ್ಲಿಂದ ನಾವು M I M I S ಅಂತ ಹೇಳಿ ಒಂದು ಸ್ಕೀಮ್ ಇದೆ, ಅದ್ರ ಮೂಲಕ ಬೆಂಬಲ ಬೆಲೆಯನ್ನ ಕೊಟ್ಟು ಖರೀದಿ ಮಾಡಲಿಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಬರಿಬೇಕಾಗತ್ತೆ. ಬಹುಶಃ ಇನ್ನೂ ಟಾಸ್ಕ್ ಫೋರ್ಸ್ ಇಂದ ಬರದೇ ಇರೋದ್ರಿಂದ ಬಹುಶಃ ಅದನ್ನ ಬೆಳೆಗೆ ಏನು ಅದು ವ್ಯತ್ಯಾಸ ಆಗಿದೆ ಅದನ್ನ ಸರಿಪಡಿಸ್ಲಿಕ್ಕೆ ನನ್ನ ಮಂತ್ರಿಗಳು ಬರ್ತಾರೆ, ಮಾತಾಡ್ತೀನಿ, ಅಧಿಕಾರಿಗಳ ಜೊತೆಲೂ ಮಾತಾಡಿ, ಮೇಡಮ್ ಜೊತೆಲೂ ಮಾತನಾಡಿ, ಸೊ ನಾವು ಏನ್ ಬೆಂಬಲ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾನು ಅದನ್ನ ಸರಿಪಡಿಸೋ ಪ್ರಯತ್ನ ಮಾಡ್ತೀನಿ.
ಪ್ರಶ್ನೆ, ಕೇಂದ್ರ ಸರ್ಕಾರಕ್ಕೆ ಇವರು ಪತ್ರ ಬರೆದು ಸಬ್ ಕಮಿಟಿ ಮಾಡಿ ಇವರು ಪರಿಹಾರ ಕೇಳಬೇಕು ಅಂದ್ರೆ, ಹಾಗಾದ್ರೆ ಲಕ್ಷಾಂತರ ರೂಪಾಯಿ ಒಂದ್ ಎಕರೆಗೆ ಮೂರರಿಂದ ಐದು ಲಕ್ಷ ರೈತ ಖರ್ಚು ಮಾಡಿರುವಂತದ್ದು, ಅವ್ರಿಗೆ ಬೆಲೆನೇ ಸಿಗದೆ ಇದ್ದಾಗ ಇವರೇ ಕೇಂದ್ರ ಸರ್ಕಾರದಲ್ಲಿ ಕ್ಲಾರಿಫಿಕೇಶನ್ ತಗೊಳ್ಳುವಾಗ ಯಾಕೆ ಇವರು ರಿಸರ್ಚ್ ಇನ್ಸ್ಟಿಟ್ಯೂಷನ್ಸ್ ನಲ್ಲಿ ಆ ಯಾಕೆ ರೋಗ ಬರುತ್ತೆ, ಆ ರೋಗಕ್ಕೆ ಯಾವ ತರ ನಾವು ದಾರಿ ಹುಡುಕ್ಬೇಕು. ಅದಾದ್ಮೇಲೆ ಆ ವೈರಸ್ ರೋಗ ತಗುಲಿದಾಗ ಯಾವ ರೀತಿ ಇಳುವರಿ ಕಡಿಮೆ ಆಗುತ್ತೆ, ರೈತ ಸಂಕಷ್ಟಕ್ಕೆ ಸೇರ್ತಾನೆ, ಸಾಲ್ಗಾರರಾಗ್ತಾರೆ. ಅದ್ರ ಜೊತೆ ಜೊತೆಯಲ್ಲೇ ಲಾಭದಾಯಕವಾಗಿರುವಂತದ್ದು ನಮ್ ಜಿಲ್ಲೆ ಬರ ಲಾಭದಾಯಕವಾಗಿರುವಂತ ಇದು ಬೆಳೆ, ಇದನ್ನ ಸಂಸ್ಕರಣಾ ಘಟಕಗಳಿಲ್ಲ, ಹೊರ ರಾಜ್ಯಕ್ಕೆ ಹೋಗ್ತಾರೆ ನಮ್ಮ ರೈತರು. ಅಂತ ವಿಚಾರದ ಬಗ್ಗೆ ಎರಡೆರಡೆ ಸೂಕ್ಷ್ಮವಾಗಿ ಹೇಳಿದೀನಿ ನನ್ನ ಪ್ರಶ್ನೆಯಲ್ಲಿ. ಬೆಳೆ ಬೆಳೆದಾಗ ಸಂಸ್ಕರಣಾ ಘಟಕ ಇಲ್ಲ ಅಂದ್ರೆ ಎಲ್ಲಿ ಹೋಗ್ತಾರೆ ನಮ್ಮ ರೈತರು? ಯಾರನ್ನ ಅವಲಂಬಿಸ್ತಾ ಇದ್ದಾರೆ? ಹೊರ ರಾಜ್ಯನ ಅವಲಂಬಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಇಲ್ಲ, ನನ್ನ ಜಿಲ್ಲೆಯಲ್ಲೂ ಸಂಸ್ಕರಣಾ ಘಟಕ ಇಲ್ಲ ಅಂತ. ಆಮೇಲೆ ರೋಗಗಳ ತೀಕ್ಷ್ಣತೆ ಜಾಸ್ತಿ ಆದಾಗ ಎಪ್ಪತ್ ಪರ್ಸೆಂಟ್ ಎಪ್ಪತ್ತು ಟನ್ ಕೊಡುವಂತ ಜಾಗದಲ್ಲಿ ಮೂವತ್ತು ಟನ್ ಇಳಿತಾ ಇದೀವಿ. ಅದು ಅವನಿಗೆ ಲಾಭ ಕೈ ಕೊಡುತ್ತೆ. ಬೆಳೆಯೋದೇ ಬರಗಾಲದಲ್ಲಿ, ಮಳೆ ಇಲ್ಲದೆ ಇದ್ದಾಗ, ನೀರ್ನ ನೀರಿನ ಸವಲತ್ತೇ ಇಲ್ಲದೆ ಇದ್ದಾಗ ನನ್ನ ರೈತ ಅಂತ ಸಂಕಷ್ಟದಲ್ಲಿ ಇಂಥ ಲಾಭದಾಯಕವಾಗಿರೋ ಬೆಲೆ ಬೆಳೀತಾ ಇದ್ದಾಗ, ಬೆಲೆಗೆ ಆ ಬೆಳೆಗೆ ಬೆಲೆ ಸಿಗದೆ ಇದ್ದಾಗ ಅವನು ಎಷ್ಟು ಕಷ್ಟಕ್ಕೆ ಸಿಕ್ಕಾಕೋತಾನೆ.
ಓಕೆ,
ಯಾಕೆ ಕೇಂದ್ರ ಸರ್ಕಾರಕ್ಕೆ ಯಾಕೆ ನಾವು ಕೇಳಬೇಕು? ರೋಗ ಲಕ್ಷಣಗಳನ್ನ ಕಡಿಮೆ ಮಾಡೋದಕ್ಕೆ ರೋಗ ನಿರೋಧಕ ತಳಿಗಳನ್ನ ತರುವಂತದ್ದು, ಸಂಸ್ಕರಣಾ ಘಟಕಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ನರ್ಸರಿ ಕಾಯ್ದೆಯನ್ನ ತಂದು ನರ್ಸರಿಗಳನ್ನ ನಿಯಂತ್ರಣ ಮಾಡೋದು. ಯಾಕಂದ್ರೆ ಒಬ್ಬ ರೈತ ನರ್ಸರಿಗೆ ಹೋಗ್ತಾನೆ, ಯಾವ ನರ್ಸರಿಯಲ್ಲಿ ಅವನಿಗೆ ಆ ಅದು ಸಸಿ ಕೊಡ್ತಾರೆ ಅದನ್ನ ನಂಬ್ತಾನೆ, ಯಾವ ಕೀಟನಾಶಕಗಳನ್ನ ಹಾಕ್ಬೇಕು ಅಂದ್ರೆ ಅದನ್ನ ನಂಬ್ತಾರೆ. ಅದ್ರ ಬಗ್ಗೆ
ಆಯ್ತು. ಈಗ ಪ್ರಶ್ನೆ ನಮ್ಮ,
ಈಗ madam madam ಸಂಸೋ
what is the question?
Sir question ನಾನು ಇದು ಲಾಭದ ವಾಣಿಜ್ಯ, it is a commercial crop, ವಾಣಿಜ್ಯ
ಈಗ ಒಂದ್ ನಿಮಿಷ ನೀವೇ
Okay, ಆಯ್ತು ಆಯ್ತು, ಓಕೆ ಓಕೆ.
ಬೆಲೆ, ಅದು ತತ್ತರಿಸ್ತಾ ಇದ್ದಾರೆ ರೈತರು. ಎಷ್ಟು ಕುಟುಂಬಗಳು ಒಂದು ಜಿಲ್ಲೆಯಲ್ಲಿ ಮೂವತ್ ಸಾವಿರ ಕುಟುಂಬಗಳು ಎರಡು ಸತಿ ಎರಡು ಸತಿ ಬೆಳೆ ಬೆಳೀತಾರೆ
ಇನ್ನೇನಾಗ್ಬೇಕು ಈಗ? ಈಗ ಏನಾಗ್ಬೇಕು
ಸರ್. ಸಂಸ್ಕರಣಾ ಘಟಕಗಳು ಬರಬೇಕು, ಕೋಲ್ಡ್ ಸ್ಟೋರೇಜ್ ನಮ್ಮ ನಮ್ಮ ಜಿಲ್ಲೆಗೆ
ಅಲ್ಲ,
ಮಾತಾಡಿ.
ಬರಬೇಕು, ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕು. ಅವರು ಹೊರ ರಾಜ್ಯಕ್ಕೆ ಹೋಗ್ಬಾರ್ದು ನಮ್ಮ ರೈತರು.
ಓಕೆ ಓಕೆ,
ಅದಾದ್ಮೇಲೆ ವೈರಸ್ ಬರ್ತಾ ಇದೆ ಸರ್. ವೈರಸ್ ಅದು ಎಲೆ ಟೊಮೊಟೊ ಬೆಳೆಯುವಾಗ ಗಿಡದಲ್ಲೇ ಗೊತ್ತಾಗ್ತಾ ಇದೆ.
ಗೊತ್ತಾಯ್ತು. ಓಕೆ
ಒಂದ್ ಎಕರೆಗೆ ಎಪ್ಪತ್ತು ಟನ್ ಬೆಳೀತಾ ಇದ್ದಿದ್ದು
ಒಂದ್ ನಿಮಿಷ ಅವ್ರು ಕೂತ್ಕೊಳ್ಳಿ, ನಾನೇ ಹೇಳಿ ಮುಗಿಸ್ಬಿಡ್ತೀನಿ.
ಓಕೆ,
ಮೂವತ್ತು ಎಕರೆಗೆ ಇಳಿದಿದ್ದಾರೆ ಸರ್.
ಒಂದ್ ನಿಮಿಷ ಕೂತ್ಕೊಳ್ಳಿ ಮೇಡಮ್, ಒಂದ್ ನಿಮಿಷ ಕೂತ್ಕೊಳ್ಳಿ.
ಆಯ್ತು. ಒಂದ್ ಸೆಕೆಂಡ್, ಉತ್ತರ ಕೊಡ್ತಾರೆ, ಉತ್ತರ ಉತ್ತರ ಕೊಡ್ತಾರೆ.
ಈಗ ಮಾರ್ಕೆಟ್ ಇಂಟರ್ವೆನ್ಷನ್ ಸ್ಕೀಮ್ ನಲ್ಲಿ ಬರ್ದಿದ್ದಾರೆ ಅವ್ರು ಆಲ್ರೆಡಿ, ಗೌರ್ಮೆಂಟ್ ಆಫ್ ಇಂಡಿಯಾಕ್ ಪ್ರಪೋಸಲ್ ಹೋಗಿದೆ. ನೀವು ಲಾಂಗ್ ಟರ್ಮ್ ಮೆಜರ್ಸ್ ಕೇಳ್ತಾ ಇದ್ದೀರಿ, ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಾಡಿ ಮತ್ತು ಏನು ರೋಗ ಬರ್ತದೆ ಅದಕ್ಕೆ ಸಂಶೋಧನೆ ಮಾಡಿ ಅಂತೇಳಿ ಖಂಡಿತ ಅದನ್ನ ಮಾಡ್ಸೋಣ.
ಬಂದಿದೆ ಇದು
ಜೊತೆಗೆ ಹೋದ್ ಸರ್ತಿ ನಿಮ್ಗೆ ಗೊತ್ತಿದೆ, ಇಡೀ ಟಮಾಟಿಗೆ ಯಾವುದೇ ಬೆಲೆ, ಇಡೀ ಯಾವ ದೇಶದಲ್ಲಿ ಏನೇ ಬೆಳೆದ್ರು ಟಮಾಟಿಗೆ ಬಂದಷ್ಟು ಬೆಲೆ ಬಂದಿಲ್ಲ. ಆ ಸಂದರ್ಭದಲ್ಲಿ ಇದು ನಿಮ್ಗೆ ನೆನಪಾಗ್ಲಿಲ್ಲ. ನೂರ್ ನೂರ ಇಪ್ಪತ್ತು ರೂಪಾಯಿ ಕೆಜಿ ಹೋಗಿತ್ತು, ಗೊತ್ತಿದೆ ಅಲ್ಲ ತಮ್ಗೆ ಹೋದ ವರ್ಷನೇ. ಖಂಡಿತ ಇದ್ರ ಬಗ್ಗೆ ಸಂಶೋಧನೆ ಮಾಡ್ತಕ್ಕಂಥದ್ದು, ರೋಗಿಗೆ ಏನ್ ಮತ್ ಮದ್ದು ಕೊಡ್ಬೇಕು ಅದನ್ನು ಮಾಡ್ತಾರೆ. ಪ್ರೊಸೆಸಿಂಗ್ ಇಂಡಸ್ಟ್ರಿ ಬಗ್ಗೆ ನಾವು ನೀವು ಕುಂತು ಮಾತಾಡಿ ಏನಾದ್ರೂ ಪ್ರಯತ್ನ ಮಾಡೋಣ.
ಸರ್.
ದಯಮಾಡಿ ಸಂಶೋಧನೆ ನಿರಂತರವಾಗಿ ನಡೆಯುತ್ತೆ ಅಧ್ಯಕ್ಷ. ಸಂಶೋಧನೆ ಏನು ಕ್ಲೋಸ್ ಮಾಡೋದು ಅಥವಾ ಯಾವುದೋ ಒಂದ್ ದಿವಸ ನಡೆಯೋದಲ್ಲ. ಸಂಶೋಧನಾ ಘಟಕ ನಮ್ಮಲ್ಲಿ ಈಗ ನಿಮ್ಮ ಹೆಸರುಘಟ್ಟದಲ್ಲೂ ಇದೆ. ಸೊ ಬಾಗಲಕೋಟೆನಲ್ಲಿ ವಿಶ್ವವಿದ್ಯಾಲಯ ಇದೆ, ನಿಮ್ಮ ಶ್ರೀನಿವಾಸಪುರದಲ್ಲಿ ಈ ಪ್ರೈವೇಟ್ ಮುಳುಬಾಗಿಲಲ್ಲಿ ಇದೆಲ್ಲ ಯಾವುದನ್ನು ನಿಮ್ಮ ನಿರಂತರವಾಗಿ ನಿಯಂತ್ರಣ ಮಾಡಲಿಕ್ಕೆ ಏನು ಕ್ರಮ ತಗೋಬೇಕೋ ಅದ್ರ ಬಗ್ಗೆ ತೋಟಗಾರಿಕೆ ಇಲಾಖೆ ನಿಯಂತ್ರಣವಾಗಿ ಅದನ್ನ ಗಮನ ಹರಿಸುತ್ತೆ. ಬಟ್ ನಿಮಗೆ ಇಳುವರಿ ಕಡಿಮೆ ಆಗಿದೆ, ಮಳೆ ಅಥವಾ ಬೇರೆ ಯಾವುದೋ ಒಂದು ಕಾರಣಕ್ಕೆ ವ್ಯತ್ಯಾಸ ಆಗಿದೆ. ಆ ಇದಕ್ಕೆ ರೇಟ್ ಕಡಿಮೆ ಆದಾಗ ರೇಟ್ ಕಡಿಮೆಗೆ ಮಾತ್ರ ನಾವಿದೆಲ್ಲ ವರ್ಷಾನ್ಗಟ್ಲೆ ತಿಂಗಳಾನ್ಗಟ್ಲೆ ಏನ್ ತಗೊಳಲ್ಲ. ಡಿಸ್ಟಿಕ್ ಕಮಿಟಿಯಿಂದ ಕಳಿಸಿದ್ರೆ ನಾವು ಸಬ್ ಕಮಿಟಿ ಮಾಡ್ತೀವೋ ಇಲ್ವೋ ಅಡ್ವಾನ್ಸ್ ಆಗಿ ಲೆಟರ್ ಬರೆದು ನಾಲ್ಕು ದಿವಸ ಐದು ದಿವಸದಲ್ಲಿ ಆ ತೀರ್ಮಾನಗಳಾಗ್ತವೆ. ಅದರಿಂದ ದಯಮಾಡಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ನಾನು ನಾಳೆ ನಿಮ್ಮ ನಮ್ಮ ಡೈರೆಕ್ಟರ್ನೇ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಹೇಳ್ತೀನಿ. ನಿಮ್ಮೆಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿ.
ಓಕೆ, ಗುರ್ಮೆ ಸುರೇಶ್ ಶೆಟ್ಟಿ ಅವರು.
ಒಂದ್ ನಿಮಿಷ ಅಧ್ಯಕ್ಷರೇ, ಮಾಹಿತಿ ಕೊಟ್ಟಿದ್ದಾರೆ, ಅದಕ್ಕೆ ಧನ್ಯವಾದಗಳು.
ಆಯ್ತು
ಜೊತೆ ಜೊತೆಯಲ್ಲಿ ಒಂದ್ ಸತಿ ಇದು ಲಾಭದಾಯಕ ಆಗುತ್ತೆ ಅಂದ್ರೆ ಎರಡ್ ಸತಿ ಅವನು ನೆಲ ಕಚ್ಚಿರ್ತಾನೆ ರೈತ.
ಆಯ್ತು ಹೇಳಿದ್ರಲ್ಲ ಈಗ ಮಂತ್ರಿಗೆ ಉತ್ತರ ಉತ್ತರ ಕೊಟ್ಟಿದ್ದಾರೆ. ಕಾಪು ಸುರೇಶ್ ಶೆಟ್ರೆ.
ಸ- ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ವಸತಿ ಸಚಿವರಿಗೆ ಈ ಪ್ರಶ್ನೆ. ಕಳೆದ ಮೂರು ವರ್ಷಗಳಿಂದ ಯಾವುದೇ ವಸತಿಯನ್ನ ಕಾಪು ಕ್ಷೇತ್ರಕ್ಕೆ ಒದಗಿಸಲಿಲ್ಲ.